ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಕೆಲವು ದಿನಗಳ ಕಾಲ ವಿದೇಶ ಪ್ರವಾಸ ಮಾಡಿ ವಾಪಸ್ಸಾಗಿದ್ದಾರೆ. ಇವತ್ತು ಅವರು ಶಿಕಾರಿಪುರಕ್ಕೆ ಹೊರಟರು. ಯಡಿಯೂರಪ್ಪ ಹೊಸ ಕಾರನ್ನು ಖರೀದಿ ಮಾಡಿದ್ದಾರೆ. ಸುಮಾರು 1 ಕೋಟಿ ರೂಪಾಯಿ ವೆಚ್ಚದ ಐಷಾರಾಮಿ ಕಾರು. ಇವತ್ತಿನ ದಿನ ಅದೇನು ದೊಡ್ಡದಲ್ಲ, ಬಹುತೇಕ ರಾಜಕಾರಣಿಗಳು ಕೋಟಿಯ ಮೇಲಿನ ಕಾರನ್ನೇ ಹೊಂದ್ತಾರೆ. ಯಡಿಯೂರಪ್ಪ ಇಷ್ಟು ವರ್ಷಗಳ ಕಾಲ ರಾಜಕಾರಣದಲ್ಲಿ ಇದ್ದವರು, ಆದ್ದರಿಂದ ಅವರು 1 ಕೋಟಿ ರೂಪಾಯಿ ಕಾರ್ ತಗೊಂಡ್ರು ಅನ್ನೋದಕ್ಕೆ ನಾವು ವ್ಯಂಗ್ಯವಾಗಿ ಮಾತನಾಡಬೇಕಾಗಿಲ್ಲ. ಶಿಕಾರಿಪುರ ಪುರಸಭೆಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇವತ್ತು 1 ಕೋಟಿ ರೂಪಾಯಿಯ ಕಾರನ್ನು ತೆಗೆದುಕೊಳ್ಳುವಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. Whatever it may be, ಕಳೆದ 2011ರಲ್ಲಿ ಸಂದರ್ಭದಲ್ಲಿದ್ದ ರಾಜಕೀಯ ಪರಿಸ್ಥಿತಿ ಇದೆಯಲ್ಲ, ಆಗ ಯಡಿಯೂರಪ್ಪ ಹೀಗೆ ವಿದೇಶಕ್ಕೆ ಹೋಗಿ ಬಂದಿದ್ದರು. ಈಗಲೂ ಅವರು ವಿದೇಶಕ್ಕೆ ಪ್ರಯಾಣ ಮಾಡಿ ಬಂದಿದ್ದಾರೆ, ರೇಟ್ ತೆಗೆದುಕೊಂಡು ಬಂದಿದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷದ ಒಳಗೆ ಯಡಿಯೂರಪ್ಪ ಒಂದು ದೊಡ್ಡ ಸಮಸ್ಯೆಯಾಗಿ ಹೊರಹೊಮ್ಮುತ್ತಾ ಇದ್ದಾರೆ ಅಂತ ಈಗಿನ ಪ್ರಶ್ನೆ. ಯಾಕೆ ಗೊತ್ತಾ? ಸನ್ಮಾನ್ಯ ಗೌರವಾನ್ವಿತ ಯಡಿಯೂರಪ್ಪನವರು ರಾಜ್ಯ ಪ್ರವಾಸ ಮಾಡುವ ಮಾತನ್ನಾಡಿದ್ದಾರೆ. ಆದರೆ ಈ ರಾಜ್ಯ ಪ್ರವಾಸಕ್ಕೆ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಒಪ್ಪಿಗೆ ನೀಡಿದಂತೆ ಕಂಡು ಬರ್ತಾ ಇಲ್ಲ. ಇದು ಬಹುದೊಡ್ಡ ಸಮಸ್ಯೆಯಾಗಿ ಪಕ್ಷವನ್ನು ಕಾಡ್ತಾ ಇರುವ ಲಕ್ಷಣ ನನಗಂತೂ ಕಾಣ್ತಾ ಇದೆ. ಯಡಿಯೂರಪ್ಪ ರಾಜ್ಯ ಪ್ರವಾಸ ಮಾಡುವ ಮೂಲಕ ಒಂದು ತನ್ನ ಕಳೆದು ಹೋಗುತ್ತಿರುವ ವರ್ಚಸ್ಸನ್ನು ಮತ್ತೆ ಪುನರ್ಸ್ಥಾಪಿಸೋದು ಒಂದು ಉದ್ದೇಶ. ಆದರೆ ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷದ ವರಿಷ್ಠರಿಗೆ ತಮ್ಮ ಶಕ್ತಿಯನ್ನು ತೋರಿಸುವುದು ಕೂಡ ಅವರ ಉದ್ದೇಶ ಅಂತ ಹೇಳಲಾಗ್ತಾ ಇದೆ. ನಾನಿನ್ನೂ ಬಲವಂತ, ನಾನಿನ್ನೂ ಶಕ್ತಿವಂತ, ಆ ಮೂಲಕ ಅದನ್ನು ತೋರಿಸುವ ಮೂಲಕ ಮಗನನ್ನು ರಿಹ್ಯಾಬಿಲಿಟೇಟ್ ಮಾಡುವಂಥದ್ದು. ಹಾಗೆಯೇ ರಾಜ್ಯದಲ್ಲಿ ತಮ್ಮ ಬೆಂಬಲಿಗರನ್ನು ಕ್ರೋಢೀಕರಿಸುವುದು.
ಕ್ರೋಢೀಕರಿಸುವ ಮೂಲಕ ರಾಜ್ಯದ ಜನತೆಗೆ ಒಂದು ಮೆಸೇಜ್ ಕೊಡುವುದರ ಜೊತೆಗೆ ಪಕ್ಷದ ವರಿಷ್ಠರಿಗೆ ಒಂದು ಸಂದೇಶವನ್ನು ಕೊಡುವುದು ಯಡಿಯೂರಪ್ಪನವರ ಉದ್ದೇಶ ಅಂತ ಕಾಣುತ್ತೆ. ಇದನ್ನೇ BJP ವರಿಷ್ಠರಿಗೆ ನುಂಗಲಾರದ ತುತ್ತಾಗಿದೆ ಅಂತ. ಮತ್ತೆ ಯಡಿಯೂರಪ್ಪನವರು ರಾಜಕೀಯದ ಮುನ್ನೆಲೆಗೆ ಬರುವುದು ಮತ್ತು ಪಕ್ಷವನ್ನು ನಿಯಂತ್ರಿಸುವುದು ಪಕ್ಷದ ವರಿಷ್ಠರಿಗೆ ಬೇಕಾಗಿಲ್ಲ. BJP ಯಡಿಯೂರಪ್ಪನವರಿಗೆ ನಿವೃತ್ತಿಯನ್ನು ಕೊಟ್ಟಾಗಿದೆ, ನಿವೃತ್ತಿಯನ್ನು ಘೋಷಿಸಿ ಆಗಿದೆ. ಅವರು ಏನಿದ್ರೂ ಕೂಡ ಮನೆಯಲ್ಲಿ ಕುಳಿತು ಮೊಮ್ಮಕ್ಕಳ ಜೊತೆ ಆಟ ಆಡಬೇಕು ಅನ್ನೋದು BJPಯ ವರಿಷ್ಠರ ಬಯಕೆ ಇದ್ದಂತೆ ಕಾಣುತ್ತೆ. ಆದರೆ ಯಡಿಯೂರಪ್ಪನವರು ಮೊಮ್ಮಕ್ಕಳ ಜೊತೆ ಆಟ ಆಡಲ್ಲ, ಅವರು ರಾಜಕೀಯದ ಆಟ ಆಡ್ತಾರೆ. ಅವರಿಗೆ ಆ ಶಕ್ತಿ ಇನ್ನೂ ಇದೆ ಅನ್ನೋ ತೋರಿಸ್ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹೇಳ್ತಾರೆ ನೋಡಿ, ಹುಲಿ ಮುದಿಯಾದರೂ ಕೂಡ ಹುಲಿ ಹುಲಿನೇ ಅಂತ. ಅವ್ರಿಗೆ ರಾಜ ಹುಲಿ ಅಂತಾರೆ, ಗೊತ್ತಿಲ್ಲ ಈಗ ರಾಜ ಹೊರಟೋಗಿರ್ಬೇಕು, ಅವರೊಂದು ಮುದಿ ಹುಲಿ ಆಗಿದ್ದಾರೆ. ಆದರೆ ಅವರಿಗೆ ಶಕ್ತಿ ಸಂಪೂರ್ಣವಾಗಿ ಗುಂದಿಲ್ಲ. ಅದರ ಒಳಗಡೆ ಅವ್ರಿಗೊಂದು ಛಲ ಇದೆ, ಎಟ್ ಎನಿ ಕಾಸ್ಟ್ ನನ್ನ ಮಗನನ್ನು ರಿಹೆಬಿಲಿಟೇಟ್ ಮಾಡಲೇಬೇಕು ವಿಜಯೇಂದ್ರನ ಅಂತ. ವಿಜಯೇಂದ್ರ ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಯಡಿಯೂರಪ್ಪನವ್ರ ಕನಸು. ಭಾಳಷ್ಟು ಜನರಿಗೆ ಮಕ್ಕಳ ಬಗ್ಗೆ ಕನಸು ಇದ್ದೇ ಇರುತ್ತೆ, ಅದು ತಪ್ಪಲ್ಲ. ನಾನು ತಪ್ಪು ಅಂತ ಹೇಳಲಾರೆ. ಮಕ್ಕಳ ಬಗ್ಗೆ ಕನಸು ಕಾನು, ಮಕ್ಕಳು ರಿಹೆಬಿಲಿಟೇಟ್ ಮಾಡಬೇಕು ಅಂತ. ಭಾಳಷ್ಟು ಜನ ಮಕ್ಕಳಿಗೆ ಆಸ್ತಿ ಮಾಡಿಡೋದು ಅಷ್ಟೇ, ಮಗ ಸಂತೋಷವಾಗಿರಬೇಕು ಅಂತ. ಆದರೆ ಎಷ್ಟು ಆಸ್ತಿ ಮಾಡಿಟ್ಟರು ಮಕ್ಕಳು ಸಂತೋಷವಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ದುಡ್ಡು ಮಾಡಿಟ್ಟು ಹೋದವರೇ ಮಕ್ಕಳೆಲ್ಲ ಬೀದಿಗೆ ಬಿದ್ದ ಉದಾಹರಣೆ ಇದೆ. ಶ್ರೀಮಂತರ ಮಕ್ಕಳೆಲ್ಲ ರಸ್ತೆ ಪಾಲಾದ ಉದಾಹರಣೆ ಇದೆ. ಶ್ರೀಮಂತರ ಮಕ್ಕಳೆಲ್ಲ ಒಂದು ರೀತಿಯಲ್ಲಿ ಸಮಾಜ ದ್ರೋಹಿಗಳಾದ ಉದಾಹರಣೆಗಳು ಇದೆ. ಹಾಗೆಯೇ ನೀವು ರಾಜಕೀಯದಲ್ಲಿ ಮುಂದೆ ಬರಬೇಕು ಅಂದರೆ ಬಂದೇ ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಈ ಕುಟುಂಬ ರಾಜಕಾರಣ ಅನ್ನೋದು ಹಾಗೇನೇ. ಅದು ಒಂದು ರೀತಿಯ ಸಮಾಜದ ಒಳಗಡೆ ಒಬ್ಬ ರಾಜಕಾರಣಿ ಏನು ಅಂದ್ಕೊಂಡಿರ್ತಾನೆ, ನನ್ನ ಆಸ್ತಿ ರಾಜಕಾರಣ ಅನ್ನೋದು ಅಂದ್ಕೊತಾರೆ. ಯಡಿಯೂರಪ್ಪನವ್ರು ಪಾಪ ನಾನು ಕಟ್ಟಿದ್ದೀನಿ, ನನ್ನ ಮಗ ಇರಲಿ ಅಂತ is planning. ಅದು BJP ವರಿಷ್ಠರಿಗೆ ಗೊತ್ತಿಲ್ಲದಿರುವ ವಿಚಾರ ಏನು ಅಲ್ಲ. ಆ ಕಾರಣಕ್ಕಾಗಿ BJP ವರಿಷ್ಠರು ತಡೆ ಒಡ್ತಾರೆ. ಏನಿವೆ, ಇವತ್ತು ಶಿಕಾರಿಪುರಕ್ಕೆ ಹೊರಡುವ ಮುನ್ನ ಯಡಿಯೂರಪ್ಪನವರು ಬೆಂಗಳೂರಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದರು. ಅವರು ಸುದ್ದಿಗಾರರ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಅವರು ಹೇಳಿದ್ದು ಅದೇನೇ, ನಾನು ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ. ಅವರು ಇನ್ನೊಂದು ಮಾತು ಹೇಳಿದ್ರು, ನಾನು ಒಬ್ಬನೇ ರಾಜ್ಯ ಪ್ರವಾಸ ಮಾಡಲ್ಲ, ಬೇರೆಯವರ ಜೊತೆ ಪ್ರವಾಸ ಮಾಡ್ತೀನಿ ಅಂದರು. ಆದರೆ ಬೇರೆಯವರು ಯಾರು ಅಂತ ಅವ್ರು ಹೇಳಿಲ್ಲ. ಮುಖ್ಯಮಂತ್ರಿಗಳ ಜೊತೆಗೆ ರಾಜ್ಯ ಪ್ರವಾಸ ಮಾಡ್ತಾರೆಯೇ, ಹಾಗೆಯೇ BJP ಪಕ್ಷದ ವರಿಷ್ಠರ ಜೊತೆ ಮಾಡ್ತಾರೆ, ಪದಾಧಿಕಾರಿಗಳನ್ನೆಲ್ಲ ಕಟ್ಟಿಕೊಂಡು ಅವರು ರಾಜ್ಯ ಪ್ರವಾಸ ಮಾಡ್ತಾರೆ, ತಮ್ಮ ಬೆಂಬಲಿಗರ ಸೈನ್ಯವನ್ನು ತೆಗೆದುಕೊಂಡು ಯಡಿಯೂರಪ್ಪ ಮಾಡ್ತಾರೆ.
ಅದನ್ನು ಹೇಳುವುದು ಇವತ್ತಿನ ದಿನ ಕಷ್ಟ ಇದೆ. ಯಾಕೆಂದರೆ ಒಂದು, ಯಡಿಯೂರಪ್ಪನವರು ಒಬ್ಬರೇ ಪ್ರವಾಸ ಮಾಡಿದರೂ BJPಗೆ ಕಷ್ಟ, ಅವರು ಬೇರೆಯವರನ್ನು ಜೊತೆಯಾಗಿ ತೆಗೆದುಕೊಂಡು ಹೋದರೂ ಕೂಡ ಕಷ್ಟ. ಒಬ್ಬರೇ ರಾಜ್ಯ ಪ್ರವಾಸ ಮಾಡಿದರೆ ಇಡೀ ಜನಸಮುದಾಯ ಬರುವ ಮೂಲಕ ಮತ್ತೆ ಯಡಿಯೂರಪ್ಪನವರು ಪ್ರಶ್ನಾತೀತ ನಾಯಕರಾಗಿ, ಏಕಾಮೇವಾದ್ವಿತೀಯ ನಾಯಕರಾಗಿ ಹೊರಹೊಮ್ಮುತ್ತಾರೆ. ಅದು BJPಗೆ ಒಳ್ಳೆಯದಲ್ಲ. ಯಾಕೆಂದರೆ BJP ಯಡಿಯೂರಪ್ಪನವರ ಪರ್ಯಾಯವನ್ನು ಹುಡುಕ್ತಾ ಇದೆ. ಪರ್ಯಾಯ ನಾಯಕರನ್ನು ಬೆಳೆಸಬೇಕು ಅನ್ನೋದು ಯಡಿಯೂರಪ್ಪನ ಪಕ್ಷದ ವರಿಷ್ಠರ ಉದ್ದೇಶ ಆಗಿದೆ. ಯಡಿಯೂರಪ್ಪನ ಪರ್ಯಾಯ. ಆದ್ದರಿಂದ ಯಡಿಯೂರಪ್ಪ ಒಬ್ಬರೇ ಹೋದ್ರೆ ಕಷ್ಟ. ಇನ್ನು ಎಲ್ಲ ಕಟ್ಕೊಂಡು ಹೋದರೆ, ಯಡಿಯೂರಪ್ಪನವರು ಜೊತೆಗೆ ಮುಖ್ಯಮಂತ್ರಿ ಹೋದರೆ, BJP ಅಧ್ಯಕ್ಷರು ಹೋದರೆ ಮತ್ತದೇ ಸಮಸ್ಯೆ. ಆಗಲೂ ಕೂಡ ಇಡೀ ಆ ಪ್ರವಾಸದ ಕೇಂದ್ರ ಬಿಂದುವಾಗುವರು ಯಡಿಯೂರಪ್ಪನವರೇ ಹೊರತು ಅವ್ರ ಜೊತೆಗೆ ಹೋದಂಥ ಕಟೀಲ್ ಅಂತವರು ಅಥವಾ ಬಸವರಾಜ ಬೊಮ್ಮಾಯಿ ಅಲ್ಲ. ಸೊ ಆದ್ದರಿಂದ BJP ವರಿಷ್ಠರ ಮುಂದಿರುವ ಬಹುಮುಖ್ಯವಾದ ಗೊಂದಲ ಅಂದರೆ ಇವರ ಈ ಪ್ರವಾಸಕ್ಕೆ ಒಪ್ಪಿಗೆ ಕೊಡಬೇಕು ಬೇಡ. ಒಪ್ಪಿಗೆ ಕೊಡದಿದ್ದರೆ ಯಡಿಯೂರಪ್ಪನವ್ರು ಸುಮ್ಮನಿರುವ ಗಿರಾಕಿ ಅಲ್ವೇ ಅಲ್ಲ. ನೀವು ಒಪ್ಪಿಗೆ ಕೊಟ್ಟಿಲ್ಲ ಅಂದರೆ ಅವರು ತಾವೊಬ್ಬರೇ ಪ್ರವಾಸಕ್ಕೆ ಹೊರಟು ಬಿಡ್ತಾರೆ, ಅನುಮಾನ ಬೇಕಾಗಿಲ್ಲ, ಅದು ಸಮಸ್ಯೆ ಇದೆ. ಸೊ ಆದ್ದರಿಂದ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಈಗ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. ಅವ್ರನ್ನ ಇಕ್ಕಟ್ಟಿಗೆ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸಿಲುಕಿಸಿದ್ದಾರೆ. ಸೊ ಅವರು ವಿದೇಶದ ಪ್ರವಾಸದ ಸಂದರ್ಭದಲ್ಲಿ ನನಗೆ ಅನ್ನಿಸುವ ಹಾಗೆ ಈ ಪ್ಲ್ಯಾನ್ ಮಾಡಲಾಗಿದೆ. ವಿಜೇಂದ್ರನು ಜೊತೆಗೆ ಹೋಗಿದ್ರು. ವಿಜೇಂದ್ರ ಮಹತ್ವಾಕಾಂಕ್ಷಿ ರಾಜಕಾರಣಿ, ಅನುಮಾನ ಬೇಕಾಗಿಲ್ಲ. ಅವರು ಇವತ್ತಿನಿಗೆ ರಾಜಕಾರಣಕ್ಕೆ ಬೇಕಾದ ಎಲ್ಲ ಇದೆ. ವಿಜೇಂದ್ರ ಬಳಿ ಹಣ ಇದೆ ಅಂತ ಹೇಳಲಾಗ್ತಾ ಇದೆ, ಅನುಮಾನ ಇಲ್ಲ. ಅವರು ಒಂದು ಚುನಾವಣೆ ಗೆಲ್ಲುವ ತಂತ್ರಗಳನ್ನು ಬಳಸಬಲ್ಲರು ಅನ್ನೋದನ್ನು ಈಗಾಗಲೇ ತೋರಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಸಂಪೂರ್ಣವಾಗಿ ಅವರನ್ನು ಸೈಡ್ ಲೈನ್ ಮಾಡೋದಕ್ಕೂ BJP ವರಿಷ್ಠರಿಗೆ ಸಾಧ್ಯ ಇಲ್ಲ. ಹಾಗಂತ ಹೀಗೆ ಅವರನ್ನು ಬಿಟ್ಟರೆ ಯಡಿಯೂರಪ್ಪ ಸುಮ್ಮನೆ ಇರಲ್ಲ. ಅವರಿಗೇನಾದರೂ ಮತ್ತೆ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ರೆ, ಸಚಿವ ಸ್ಥಾನ ಅವರು ಇನ್ನೊಂದು ಪವರ್ ಸೆಂಟರ್ ಆಗ್ತಾರೆ ಯಡಿಯೂರಪ್ಪ. ಅದು ಕೂಡ ಬೊಮ್ಮಾಯಿ ಅವರಿಗೆ ಬಹುದೊಡ್ಡ ಒಂದು ಆಘಾತವನ್ನು ಉಂಟು ಮಾಡುವಂತಹದ್ದು. ಭಾರತೀಯ ಜನತಾ ಪಕ್ಷದ ವರಿಷ್ಠರಿಗೆ ಒಂದಿದೆ, ಏನು ಅಂತಂದರೆ ಬಸವರಾಜ ಬೊಮ್ಮಾಯಿ ಅವರನ್ನು ಪರ್ಯಾಯ ನಾಯಕನನ್ನಾಗಿ ಬೆಳೆಸಬೇಕು ಮುಂದಿನ ಚುನಾವಣೆ ದೃಷ್ಟಿಯಿಂದ ಅಂತ. ಅದು ಸರಿಯಾದ ಆಲೋಚನೆ, ಅದು ತಪ್ಪು ಅಂತ ನಾನು ಹೇಳಲಾರೆ. ಆದರೆ ಅವರನ್ನು ಬೆಳೆಸುವುದಕ್ಕೆ ಪೂರಕವೂ ಒಬ್ಬ ವ್ಯಕ್ತಿ, ಅಡ್ಡಿಯು ಅವರೇ ಯಡಿಯೂರಪ್ಪ.
ಯಡಿಯೂರಪ್ಪನವರಿಗೆ ಎಟ್ ಎನಿ ಕಾಸ್ಟ್ ಲಿಂಗಾಯತ ಪರ್ಯಾಯ ನಾಯಕರಾಗಿ ತನ್ನ ಮಗನನ್ನು ಬಿಟ್ಟು ಯಾರೂ ಪರ್ಯಾಯ ನಾಯಕರಾಗಬಾರದು ಅಂತಿದೆ. ಆ ಕಾರಣಕ್ಕೆ ಅವರು ಈ ಪ್ರವಾಸದ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದು. ಈ ಯೋಜನೆ ಏನಿದೆ, ಈ ಯೋಜನೆ ಯಡಿಯೂರಪ್ಪನವರ ಪ್ರವಾಸ ಮಾಡಲೇ ಬಿಡಲಿ, ಇದು ಒಂದು ಬಸವರಾಜ ಬೊಮ್ಮಾಯಿ ಅವರಿಗೆ ಕುತ್ತಿಗೆಗೆ ಬರುವ ವಿಚಾರ ಫಸ್ಟ್. ಇನ್ನು ಇನ್ನೊಂದು ಸಮಸ್ಯೆ ಬಗ್ಗೆ ಮಾತನಾಡ್ತೀನಿ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹಲವು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಎರಡನೇ ಸಮಸ್ಯೆ ಅವರ ಮಂತ್ರಿಮಂಡಲದದ್ದೇ ಅನಿಸುತ್ತೆ. ಯಾವುದೋ ಕಾರಣಕ್ಕೆ ಆರಗ ಜ್ಞಾನೇಂದ್ರ ಅವರನ್ನು ಗೃಹ ಸಚಿವರನ್ನಾಗಿ ಮಾಡಿದ್ರು. ಆದರೆ ಅವರು ಅತೀ ಬೇಜವಾಬ್ದಾರಿ ಹೊಣೆಗೇಡಿತನದ ಹೇಳಿಕೆಯನ್ನು ನೀಡಿದರು. ಅದು ಈ ಮೈಸೂರಿನ ಅತ್ಯಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನವರು ನನ್ನ ಮೇಲೆ ಅತ್ಯಾಚಾರ ಮಾಡ್ತಿದ್ದಾರೆ ಅಂತ ಅನ್ನೋ ಮಾತನ್ನು ಆಡಿದರು. ಇದು ಒಬ್ಬ ಗೃಹ ಸಚಿವ ಆಡುವ ಮಾತಲ್ಲ. ಅವರು ಗೃಹ ಸಚಿವರಾದ ಮೇಲೆ ಮೊದಲು ನೀವು ಎಷ್ಟೇ ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿ ಒಂದು ಸ್ಥಾನ ಬಂದಾಗ ಆ ಸ್ಥಾನ ಗೌರವ ಅಂತಿರಬೇಕು. ಆರಗ ಜ್ಞಾನೇಂದ್ರ ಆ ಸ್ಥಾನ ಗೌರವವನ್ನು ಕಾಪಾಡಲೇ ಇಲ್ಲ. ಸೊ ಇದು ಮುಖ್ಯಮಂತ್ರಿಗಳಿಗೆ ಬೇಸರವನ್ನು ಉಂಟು ಮಾಡ್ತು ಅಂತ ವರದಿಗಳಿವೆ. ಅವರು ಫೋನ್ ಮಾಡಿಬಿಟ್ಟು ಆರಗ ಜ್ಞಾನೇಂದ್ರ ಅವರಿಗೆ ತರಾಟೆಗೆ ತೆಗೆದುಕೊಂಡ್ರಂತೆ. ಆದರೆ ಆರಗ ಜ್ಞಾನೇಂದ್ರ ಸಂಘ ಪರಿವಾರದ ಕಡೆಯಿಂದ ಬಂದವರು, ಬಸವರಾಜ ಬೊಮ್ಮಾಯಿ ಸಂಘದವರಲ್ಲ. ಅವರು ಮೊದಲೇ ಹೇಳಿದ್ರೆ ಜನತಾ ಪರಿವಾರದಿಂದ ಬಂದವರು. ಆದ್ದರಿಂದ ಇವರ ಈ ಹೇಳಿಕೆಯನ್ನು ಸಂಘ ಪರಿವಾರ ಹೇಗೆ ಸ್ವೀಕಾರ ಮಾಡುತ್ತೆ, ಆರಗ ಜ್ಞಾನೇಂದ್ರ ಹೇಗೆ ಸ್ವೀಕಾರ ಮಾಡ್ತಾರೆ ಗೊತ್ತಿಲ್ಲ. ಸೊ ಇದು ಒಂದು ಬಹಳ ಮುಖ್ಯವಾದ ಸಮಸ್ಯೆಯಾಗಿ ಕಾಣುತ್ತೆ. ಯಾಕಂದರೆ ನೀವು ಬೇಜವಾಬ್ದಾರಿತನದಿಂದ ಮಾತನಾಡೋರಿಗೆ ಅಧಿಕಾರ ಕೊಟ್ಟರೆ ಇದೇ ಕತೆ ಕಂಡ್ರಿ. ಅತ್ಯಾಚಾರದ ಬಗ್ಗೆ ಇದೇ ರೀತಿ ಮಾತುಗಳನ್ನು ಆಡ್ತಾ ಹೋಗೋದು. ಇನ್ನೊಬ್ಬರು ಯಾರೋ ಆಡಿರುವ ಮಾತುಗಳನ್ನು ನೋಡಿದೆ, ಹೆಣ್ಮಗಳು 7:30 ಸಂಜೆ ಯಾಕೆ ಹೋಗ್ಬೇಕಾಗಿತ್ತು, ಮನೇಲಿ ಕೂತಿರ್ಬೇಕಾಗಿತ್ತು. ಇದಕ್ಕೆ ಕಣ್ರಿ ತಾಲಿಬಾನ ಮನಸ್ಥಿತಿ ಅನ್ನೋದು. ಅತ್ಯಾಚಾರ ನಡೆಯದಂತೆ ನೋಡ್ಕೋಬೇಕಾದ್ದು. ಮಧ್ಯರಾತ್ರಿ ಕೂಡ ಒಬ್ಬ ಮಹಿಳೆ ಭಾರತದಲ್ಲಿ ನಡೆಯುವಂತಾದರೆ ಅದು ಸ್ವಾತಂತ್ರ್ಯ ಬಂದಂತೆ ಗಾಂಧಿ ಹೇಳಿದರು. ಆ ವಾತಾವರಣವನ್ನು ಸೃಷ್ಟಿಸಬೇಕಾದಂಥ ಹೊಣೆಗಾರಿಕೆ ಈ ಜನರ ಮೇಲೆ, ಅಧಿಕಾರದ ಜನ ಮೇಲೆ. ಆದರೆ ಅದನ್ನು ಮಾಡಲ್ಲ ಅವರು. ಹೆಣ್ಮಕ್ಳು ಮೈ ತುಂಬ ಬಟ್ಟೆ ಹಾಕಬೇಕು, ಬುರ್ಕ ಹಾಕೊಂಡು ಹಂಗೆ ಇರಬೇಕು, ಕಣ್ಣೆರಡು ಹಿಂಗೆ ಕಾಣಬೇಕು, ಎಲ್ಲ ಕಡೆ ಮುಚ್ಕೋಬೇಕು. ಆವಾಗ ಅತ್ಯಾಚಾರ ಆಗಲ್ಲ. ಕಾಲು ಮುಚ್ಕೋಬೇಕು, ಕೈ ಮುಚ್ಕೋಬೇಕು. ಹುಚ್ಚು ಜನರು ಕಂಡ್ರಿ ನೀವೆಲ್ಲ, ಯಾವ ಅನಾಗರಿಕ ಜನಗಳು. ತಮ್ಮ ಕುರೂಪ ಮನಸ್ಸಿಗೆ ಆ ಹೆಣ್ಣು ಮಕ್ಕಳ ಮೇಲೆ ದಾಳಿ ಮಾಡೋದು. ಹೆಣ್ಮಕ್ಳು ಹಾಕೊಳ್ಳೋ ಬಟ್ಟೆನೇ ಸರಿ ಇಲ್ಲ, ನೀವು ಮಾತೆ ಅಂದ್ರೆ ಟೈಪಿಕು ಸರಿ ಅಂತ ಸರ್ಗನ್ ತಲೆ ಮೇಲೆ ಹಾಕೊಂಡು ಹಿಂಗೆ ಮುಚ್ಕೋಬೇಕು, ಇಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ. ಅದು ಅಮಾನವೀಯ ಮಾತ್ರ ಅಲ್ಲ, ಇವತ್ತಿನ 21ನೇ ಶತಮಾನದಲ್ಲಿ ಇಂತಹ ಮಾತನಾಡುವವರಿದ್ದಾರಲ್ಲ, ಅವರು ಅಯೋಗ್ಯರು.
ಇವರಿಗೂ ಇದೇ ತಾಲಿಬಾನ್ ಸಂಸ್ಥೆ. ಇದು ಭಾಳ ಮುಖ್ಯವಾದ ಒಂದು ಸಮಸ್ಯೆ ಅಂತ ನನಗೆ ಅನಿಸುತ್ತೆ. ಇದು ಬರ್ತಾ ಇದೆ ಅತ್ಯಾಚಾರದ. ನಾನೆಲ್ಲ ವರದಿ ನೋಡ್ತಾ ಇದ್ದೆ, ಕಳೆದ 5 ವರ್ಷಗಳ ಅವಧಿಯಲ್ಲಿ 1,75,000 ಅತ್ಯಾಚಾರ ಪ್ರಕರಣಗಳು ಈ ದೇಶದಲ್ಲಿ ನಡೆದಿದೆ ಅಂದಿತ್ತೆ. ನಾವು ಗಂಡಸರಾದವರು ಅವಮಾನದಿಂದ ತಲೆ ತಗ್ಗಿಸಬೇಕಾಗಿದೆ. ನಾವು ಎಂತಹ ರಾಮನ ಹೆಸರನ್ನು ಹೇಳುವ ದೇಶದಲ್ಲಿ, ರಾಮನಿಗಾಗಿ ದೇವಸ್ಥಾನ ಕಟ್ಟೋ ಈ ದೇಶದಲ್ಲಿ, ರಾಮನ ಭಜನೆ ಮಾಡುವ ಈ ದೇಶದಲ್ಲಿ, ಪ್ರತಿ ಮಾತಿಗೂ ಜಯ ಶ್ರೀರಾಮ ಅನ್ನುವ ಈ ದೇಶದಲ್ಲಿ ರಾಮನ ಆದರ್ಶನೇ ಇಲ್ಲದಿದ್ದರೆ ಇದು ಯಾವ ಸೀಮೆ ಕಣ್ರಿ? ಇದು ಯಾರದು ತಪ್ಪು ಅನ್ನೋಣ. ಕೇವಲ ರಾಮನನ್ನು ಜನರ ಹೃದಯದಲ್ಲಿ ಪ್ರತಿಷ್ಠಾಪಿಸೋದಕ್ಕೆ ಸಾಧ್ಯ ಆಗಿಲ್ಲ, ಕಲ್ಲಿನ ದೇವಾಲಯದಲ್ಲಿ ಅವನು ಕಟ್ಟೋದಕ್ಕೆ ನೋಡ್ತೀವಲ್ಲ, ಇದು ಅಯೋಗ್ಯತನದ ಪರಮಾವಧಿ, ರಾಮನಿಗೆ ಮಾಡುವ ಅವಮಾನ ಅಂತ. ನಾವು ರಾಮನ ತತ್ವದ ಬಗ್ಗೆ ಇಷ್ಟು ಭಾಷಣ ಹೊಡೆದು ಕೇಸರಿ ಶಾಲು ಹಾಕ್ಕೊಂಡವರು ತಮ್ಮ ಮುಟ್ಟು ನೋಡ್ಕೋಬೇಕು ಕಣ್ರಿ. ಒಂದು 5 ವರ್ಷಗಳ ಅವಧಿಯಲ್ಲಿ 1,75,000 ಅತ್ಯಾಚಾರ ಪ್ರಕರಣಗಳು ನಡೀತಿವೆ ಅಂತಂದರೆ ನಾವು ರಾಮನ ನಾಡಿನವರು ಅಂತ ಹೇಳೋದಕ್ಕೂ ನಾವು ಅಯೋಗ್ಯರಲ್ವ? ಆಲೋಚನೆ ಮಾಡಿ. ಈ ಸ್ಥಿತಿಗೆ ಇದು ಬಂದು ತಲುಪಿದೆ ಅನ್ನೋದು. ಇನ್ನು ನಾನು ಮೂರನೇ ವಿಚಾರ ಮಾತನಾಡ್ತಾ ಇದ್ದಿದ್ದು ಈ ಪಟಾಕಿಯ ಕುರಿತು. ಹಬ್ಬದ ಅಲ್ಲಿ ಪಟಾಕಿ ಹೊಡಿಬೇಕು, ಅದಕ್ಕೆ ಯತ್ನಾಳ್ ಅವರಂತೂ ರೌದ್ರಾವತಾರ ತಾಳ್ಬಿಟ್ಟಿದ್ದಾರೆ, ಹಿಂದೂ ಹಬ್ಬದಕ್ಕೆ ಅವಕಾಶ ಕೊಡಬೇಕು ಅಂತ. ಕೋವಿಡ್ ಕೇರಳದಲ್ಲಿ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಿದೆ. ಈ ಸ್ಥಿತಿಯಲ್ಲಿ ಹಬ್ಬಕ್ಕೆ ಅವಕಾಶ ಕೊಡಿ ಅನ್ನೋದಿದೆಯಲ್ಲ, ಅದು ಹಾರಿಬಲ್. ಗಣೇಶೋತ್ಸವವನ್ನು ನಮ್ಮ ಮನೆಗಳಲ್ಲಿ ಮಾಡೋಣ, ನಮ್ಮ ಕುಟುಂಬದ ಜೊತೆ ಗಣೇಶನನ್ನು ಪೂಜಿಸೋಣ, ಗಣೇಶನಿಗೆ ಬೇಡ್ಕೊಳ್ಳೋಣ ನಾವು. ಅದನ್ನು ಬಿಟ್ಬಿಟ್ಟು ಮನುಷ್ಯರಲ್ಲದಂತೆ ಇದೊಂದು ರಾಜಕೀಯ ಅಸ್ತ್ರವನ್ನಾಗಿ ಮಾಡೋದಿದೆಯಲ್ಲ, ಇದು ಅಯೋಗ್ಯತನದ ಪರಮಾವಧಿ. ಈ ಬಗ್ಗೆ ವಿಸ್ತೃತವಾಗಿ ಮಾತಾಡ್ತೇನೆ. ಇವತ್ತಿಗೆ ಇಷ್ಟೇ ಸಾಕು. ಸುದ್ದಿ ವಿಶ್ಲೇಷಣೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.